ಪಕ್ಷದಲ್ಲಿ ಗೊಂದಲ ಇರುತ್ತೆ, ವರಿಷ್ಠರು ಗಮನಿಸ್ತಾರೆ. ಯಾರನ್ನೂ ಉಚ್ಚಾಟನೆಗೆ ಸಭೆ ಮಾಡಿಲ್ಲ. ಮಾಜಿ ಶಾಸಕರ ಸಭೆ ಬಳಿಕ ವಿಜಯೇಂದ್ರ ಹೇಳಿಕೆ. ಬಿಜೆಪಿಯಲ್ಲಿ 3 ಬಾಗಿಲು 6 ಬಾಗಿಲಾಗಿ ಹರಿದಿದೆ. ಎಚ್ಡಿಕೆ ತಲೆ ಮೇಲೆ ಕೂರ್ತಾರೆ ಅಂತ ಬಿಜೆಪಿಗೆ ಹೆದರಿಕೆ ಇದೆ. ಶಿರೂರ್ನಲ್ಲಿ ಸಚಿವ ಬೋಸರಾಜು ಆಕ್ರೋಶ. ಡಿಸಿಎಂ ಡಿಕೆ ಶಿವಕುಮಾರ್ ಸಿಎಂ ಆಗುವುದು ನಿಶ್ಚಿತ. ನಾಟಕ ಇಲ್ಲದ ರಾಜಕಾರಣಿ ಡಿಕೆ ಶಿವಕುಮಾರ್ ಎಂದ ವಿನಯ್ ಗುರೂಜಿ. ನಾಳೆ ಶೃಂಗೇರಿಗೆ ಡಿಕೆ ಶಿವಕುಮಾರ್ ಭೇಟಿ.